ನೀವೆಲ್ಲ ನೋಡಿದ್ರ? ತುಂಬಾ ಖುಷಿ ಅನ್ಸ್ತದೆ. ಆ ಕೂ ನೋಡಿ, ಈ ಶಿಲ್ಲೆ ಚಪ್ಪಾಳೆ ಇದಕ್ಕೊಂದಕ್ಕೆ ಇಷ್ಟೆಲ್ಲ ಕಷ್ಟ ಬೀಳೋದು. ಆ, ಮಾಸ್ಕಾ ಬಾಸ್ dboss ಇವತ್ತು kaatera ಸಿನಿಮಾ ರಿಲೀಸ್ ಆಗಿದೆ. ನೋಡೋಕ್ಕೆ ತುಂಬಾ ಖುಷಿ. ಗಾಂಧಿನಗರದಲ್ಲಿ ಆ ಕಟೌಟ್ ಬಿದ್ರೆ ಆ ಕದರೇ ಬೇರೆ, ಆ ಜನ ತಮಟೆ, ಆ ವಿಷುವಲ್ಲು ನೋಡಿ ನೋಡಿ. ಇದು ಈ ಒಂದು ಪಿಚ್ ಬೇಕಾಗಿರೋದು ಥಿಯೇಟ್ರಿಗೆ. ಈ ಈ ಶಿಲ್ಲೆ ಚಪ್ಪಾಳೆ ಬಂದ್ರೆ ಗಾಂಧಿನಗರಕ್ಕಿಂತ ವ್ಯಾಲ್ಯೂ ಸ್ವಲ್ಪ ಜಾಸ್ತಿ ಆಗ್ತಾ ಹೋಗುತ್ತೆ. ಅದು kaatera ಮೂಲಕ ಬಂದಿದೆ, ತುಂಬಾ ಖುಷಿ ಆಯ್ತು.
ಆರಾಧನಾ ಅವರ ಆಕ್ಟಿಂಗ್ ಹೇಗಿದೆ?
ಹೇಳೋದೇ ಬೇಕಾಗಿಲ್ಲ. ಆ ಮನಶ್ರೀ ಮೇಡಮ್ ಲೆಜೆಂಡ್ರಿ, ಅವ್ರ ಮಗಳು ಇವತ್ತು ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟಿರೋದು ತುಂಬಾ ಖುಷಿ ಅನ್ಸ್ತದೆ. ಅದು ನಮ್ಮ boss cinema first cinema heroine ಆಗಿದ್ದಾರೆ. ನಿಜವಾಗ್ಲೂ ಲಕ್ಕಿ ಅಂತಾನೆ ಹೇಳ್ಬೋದು. ಅವ್ರು ಕೊಟ್ಟಿರುವಂತ ಪಾತ್ರ ತುಂಬಾ ಚೆನ್ನಾಗಿ ನಿಭಾಯಿಸಿದ್ದಾರೆ. ಇಡೀ ಸಿನಿಮಾ ಒಳ್ಳೇದಾಗ್ಲಿ.
ನಿಮ್ಗೇನಾದ್ರೂ kaateraದಲ್ಲಿ ಆಕ್ಟ್ ಮಾಡೋಕೆ ಚಾನ್ಸ್ ಸಿಕ್ಕಿದ್ರೆ ಮಾಡ್ತೀರಾ?
kaatera ಆಲ್ರೆಡಿ ರಿಲೀಸ್ ಆಗೋಯ್ತು, ಅದು ಬೇಡ, ನೆಕ್ಸ್ಟ್ ಮುಂದಿನ ಬರೋ ಚಿತ್ರಗಳು ನೋಡೋಣ.
ಯಾವಾಗ ಮಾಡೋದು ನೆಕ್ಸ್ಟ್ ಆಕ್ಟಿಂಗ್ ಯಾವಾಗ?
ಅಂಥದ್ದೇನಾದ್ರು ಚಾನ್ಸ್ ಬಂದ್ರೆ ಖಂಡಿತ ಸಣ್ಣ ಸಣ್ಣ ಪಾತ್ರ ಇದ್ರು ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತೀನಿ. ಅದಕ್ಕೆ ಬೆಲೆ ಕೊಡುವಂಥ ಪಾತ್ರ ಇದೆ, ಹಂಡ್ರೆಡ್ ಪರ್ಸೆಂಟ್ ಬಾಸ್ ಮಾಡ್ಸೇ ಮಾಡಿಸ್ತಾರೆ.
ಲಾಸ್ಟ್ ಪ್ರೇಕ್ಷಕರಿಗೆ ಏನ್ ಹೇಳ್ತೀರಾ? ಮೂವಿ ಬಂದು ನೋಡಿ ಅಂತ ಯಾರಿಗೆ ಹೇಳ್ತೀರಾ?
ದಯವಿಟ್ಟು ಯಾರು ರಿವ್ಯೂ ನೋಡ್ಕೊಂಡಾಗ್ಲಿ ಮತ್ತೊಂದಾಗ್ಲಿ ಅವ್ರು ಇವ್ರನ್ನ ಕೇಳಿ ಅರ್ಧ ಕತೆ ಕೇಳ್ಬಿಟ್ಟು ಬಂದು ಸಿನಿಮಾ ನೋಡಬೇಡಿ. ಪ್ರತಿ ಶಾಟು ಗೂಸ್ ಬಂಪ್ಸ್ ಬರುತ್ತೆ. ಎಲ್ಲ ಶಾಟು ಸೀಟ್ ತುದಿಲ್ ಬಂದು ಕೂತ್ಕೊಂಡು ನೋಡ್ತೀರಾ, ಆ ಥರ ಶಾರ್ಟ್ಸ್ಗಳಿದೆ ಪ್ರತಿಯೊಂದೂ. ಖುಷಿ ಆಯ್ತು, ಒಳ್ಳೇದಾಗ್ಲಿ, all the best. Thank you, thank you.
Darshan sir ಅವರು ರೈತರ ಬಗ್ಗೆ ಒಳ್ಳೆ ಮೆಸೇಜಸ್ ಕೊಟ್ಟಿದ್ದಾರೆ. ನಿಮ್ಮ ಅಭಿಪ್ರಾಯದಿಂದ ರೈತರಿಗೆ ಒಂದ್ ಮಾತು ಹೇಳ್ಬೇಕಂದ್ರೆ ಏನ್ ಹೇಳ್ತೀರಾ ಸರ್?
ಹೇಳ್ಬಿಟ್ಟಿದಾರಲ್ಲ, ಡೈಲಾಗೆ ಡೈಲಾಗ್ ಮೂಲಕನೇ ಇಡೀ ಇಡೀ ಜನಕ್ಕೆ ರೀಚ್ ಆಗಿದೆ ಅದು ಆಲ್ರೆಡಿ. ಅದಕ್ಕೋಸ್ಕರ ಬಾಸು ಬಾಸು ಯಾವುದೇ ಸಿನಿಮಾ ಮಾಡ್ಬೇಕಿದ್ರು ಅಂದ್ರೆ ಇವಾಗ ಕ- ಇವಾಗ ಪ್ಯಾನ್ ಇಂಡಿಯಾ ಮತ್ತೊಂದು ಅದು ಇದು ಅಂತ ಹೇಳ್ತಾ ಇರ್ತಾರೆ ಎಲ್ರು ಕೂಡ. ಕರ್ನಾಟಕದಲ್ಲಿ ಜನಕ್ಕೆ ಏನ್ ಮುಟ್ಟಬೇಕು, ಯಾವ ತರ ವಿಷಯ ಮುಟ್ಟಬೇಕು ಅನ್ನೋದೇ ಬಾಸ್ ಮಾಡೋದು ಪ್ರತಿ ಸಿನಿಮಾನು. ಅದೇ ಈ ಸಿನಿಮಾ ಮೂಲಕ ಒಂದು ರೈತರಿಗೆ ಏನ್ ಮುಟ್ಟಿಸ್ಬೇಕು ಅದನ್ನ ಮಾಡಿದ್ದಾರೆ. ತುಂಬಾ ಖುಷಿ ಅನ್ಸ್ತದೆ. Thank you, thank you.